Hi guys, welcome back to my new vlog. ನಾನಿವತ್ತು ಊರಿಂದ ಮಾವಿನಕಾಯಿ ತೊಗೊಂಡು ಬಂದಿದ್ದೆ ಅಲ್ವಾ, ತೊಗೊಂಡು ಬಂದು 2 ಡೇಸ್ ಆಗಿಬಿಟ್ಟಿತ್ತು. ಇನ್ನು ಹಣ್ಣಾಗಿಬಿಟ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಈ ಪ್ರೊಸೀಜರ್ನ ನಾನು ನಮ್ಮ ಚಿಕ್ಕಮ್ಮ ಹತ್ರ ಹೇಳಿಸ್ಕೊಂಡಿದ್ದೆ. ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಟೇಸ್ಟಿಯಾಗಿ. ಹಾಗಾಗಿ ಅವ್ರ ಹತ್ರ ಹೇಳಿಸ್ಕೊಂಡಿದ್ದೆ ಅಲ್ವಾ ಅಂತೇಳಿ ಈಗ ಮಾವಿನಕಾಯಿನೆಲ್ಲ ಕಟ್ ಮಾಡಿ ಫ್ಯಾನ್ಗಳಿಗೇನು ಹಾಕಲಿಲ್ಲ. ಸ್ವಲ್ಪ ಬಿಸಿಲು ಚೆನ್ನಾಗಿತ್ತಲ್ವ ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಒಂದು 20 ಮಿನಿಟ್ಸ್ ಹಾಕಿದ್ರೆ ಸಾಕು ಅಂತೇಳಿ ತಗೊಂಡು ಹೋಗ್ತಾಯಿದ್ದೀನಿ. ಆ್ಯಂಡ್ ಇದ್ರ ಫುಲ್ಲು ರೆಸಿಪಿನ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ಸಿಕ್ಕಾಪಟ್ಟೆ ಬಿಸಿಲು ಗಾಯ್ಸ್. ಹಾಗೆ ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇತ್ತು. ಇನ್ನೇನು ಒಂದು 4 ಡೇಸ್ ಹೊರಗಡೆ ಹೋಗ್ತಾ ಇದ್ದೀವಲ್ವ, ಇನ್ನು ಸಮ್ಮರ್ ಮುಗೀತಾ ಬರ್ತಿದೆ, ಮಕ್ಕಳು ಸ್ಕೂಲು ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಟ್ರಿಪ್ನ ಪ್ಲ್ಯಾನ್ ಮಾಡಿದ್ವಿ ಫ್ಯಾಮಿಲಿ ಎಲ್ಲ ಸೇರಿ. ಬಟ್ ಅದು ಫ್ಯಾಮಿಲಿ ಯಾರೂ ಬರ್ತಾಯಿಲ್ಲ, ಕೆಲವೊಂದು ರೀಸನ್ಸಿಂದ ಅದು ಕ್ಯಾನ್ಸಲ್ ಆಯಿತು. ನಾವು ಮಾತ್ರ ಹೋಗ್ತಾಯಿದ್ವಿ, ಅಂದರೆ ನಾವು 4 ಜನ ಮಾತ್ರನೇ ಹೋಗ್ತಾಯಿದ್ದೀವಿ. ಹಾಗಾಗಿ ಅಷ್ಟರಲ್ಲಿ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡೋಣ, ಮತ್ತು ಅಲ್ಲಿ ಹೋಗಿ ಬಂದಮೇಲೆ ತುಂಬಾ ಕೆಲಸಗಳು ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಬೆಳಗಿಂದ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸದಲ್ಲಿ ಬ್ಯುಸಿಯಾಗಿದೆ. ಹಾಗಾಗಿ ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ.
ಹಾಗೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಮೇಲಂತೂ ಬರೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲಿದೆ. ಆ್ಯಂಡ್ ಈಗ ಒಣ ಹಾಕಿದ್ದೀನಿ, ಇಷ್ಟಾಗಿದೆ ನೋಡಿ ಪಿಕಲ್ಗೆ, ಸಾಕು ಇಷ್ಟಾಗಿದೆ. ಬಿಸಿಲಿಗೆ ಏನು ಒಂದು 15-20 ನಿಮಿಷ ಬಿಟ್ಟರೆ ಒಣಗಿಬಿಡುತ್ತೆ. ಆ್ಯಂಡ್ ಬಟ್ಟೆಗಳೆಲ್ಲ ಆ ಕಡೆ ಒಣ ಹಾಕಿದ್ದೀನಿ ಬೆಳಗ್ಗೆನೇ ವಾಶ್ ಮಾಡಿ. ಆ ಕಡೆ ಕಾಣಿಸ್ತಿದ್ಯಾ, ಒಂದು 3 ಕಂಬಿಯಷ್ಟು ಬಟ್ಟೆಗಳನ್ನ ವಾಶ್ ಮಾಡಿ ಒಣ ಹಾಕಿದ್ದೆ. ಒಂದು 15 ಮಿನಿಟ್ಸ್ ಬಿಟ್ಟು ಬರೋಣ, ಅಷ್ಟರಲ್ಲಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಿರುತ್ತಲ್ವ, ಸೊ ಪಿಕಲ್ಸು ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ನಮ್ಮ ಚಿಕ್ಕಮ್ಮ ಹತ್ರ ಹೇಳ್ಸ್ಕೊಂಡು ಬಂದಿದ್ದೆ, ಅವ್ರು ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ಪಿಕಲ್ಸ್ ಅಂತ ಹೇಳ್ಬಿಟ್ಟು. ಅವ್ರ ಹತ್ರ ಉಪ್ಪಿನಕಾಯಿ ರೆಸಿಪಿನ <laughs> ಹೇಳಿಸ್ಕೊಂಡು ಬಂದಿದ್ದೆ. ಈಗ ಅದನ್ನು ಟ್ರೈ ಮಾಡೋಣ ಅಂತೇಳಿ. ನಮ್ಮ ಮನೇಲೇನು ಮಕ್ಕಳೆಲ್ಲ ಏನು ಉಪ್ಪಿನಕಾಯಿ ತಿನ್ನೋದಿಲ್ಲ, ಆದರೆ ನಾನು ಜಾಸ್ತಿ ಉಪ್ಪಿನಕಾಯಿ ಇತ್ತೀಚೆಗೆ ತಿಂತಾಯಿದ್ದೀನಿ, BP low ಆಗಿಬಿಡುತ್ತಲ್ವ ಅಂತೇಳಿ. ಹಾಗಾಗಿ ಸ್ವಲ್ಪ ಮಾಡಿ ಇಟ್ಕೊಳ್ಳೋಣ ಅಂತ ಒಣ ಹಾಕಿದ್ದೀನಿ. ಇನ್ನೊಂದು 15 ನಿಮಿಷ 20 ನಿಮಿಷ ಬಿಟ್ಟು ಬಂದರೆ ಫುಲ್ಲು ನೀಟಾಗಿ ಡ್ರೈ ಆಗಿರುತ್ತೆ. ಫ್ಯಾನ್ಗಳಿಗಿಂತ ಇದು ಬೆಟರ್ ಅಂತ ಅನಿಸುತ್ತೆ. ಸೊ ಬನ್ನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಇನ್ನು ಉಪ್ಪಿನಕಾಯಿನ ಅಂದರೆ ಮಾವಿನಕಾಯಿನ ಬಿಸಿಲಲ್ಲಿ ಒಣ ಹಾಕಿದ್ದೆ, ಚೆನ್ನಾಗಿ ಡ್ರೈ ಆಗಿತ್ತು. ಯಾವಾಗಲೂ ಅಷ್ಟೇ ಮಾವಿನಕಾಯಿ ನೀರಿನ ಅಂಶ ಇರಬಾರ್ದು, ತುಂಬ ಚೆನ್ನಾಗಿ ಡ್ರೈ ಆಗಿರಬೇಕು. ಆವಾಗ ಉಪ್ಪಿನಕಾಯಿ ಮಾಡಿದಾಗ ತುಂಬ ದಿನವೇ ಬಾಳಿಕೆ ಬರುತ್ತೆ. ಅಂದರೆ ಬೂಸ್ಟ್ ಬರೋದಾಗಿರ್ಬೋದು, ಆ ಥರದ್ದೆಲ್ಲ ಆಗೋದಿಲ್ಲ, ಕೆಡೋದು ಬೇಗ ಕೆಡೋದಿಲ್ಲ. ನಾನೀಗ ಉಪ್ಪಿನಕಾಯಿ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಶಾರ್ಟ್ಸಲ್ಲಿ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಮೆಣಸಿನ್ಕಾಯಿನ ಸೇರಿಸ್ಬೇಕಿತ್ತು, ನಮ್ಮ ಚಿಕ್ಕಮ್ಮ ಬಂದು ಮೆಣಸಿನ್ಕಾಯಿನ ಸೇರಿಸ್ತಾರೆ, ಆದರೆ ನಾನು ಬಂದು ಅಚ್ಕರದ ಪುಡಿನ ಸೇರಿಸಿದ್ದೆ ಅಷ್ಟೇ.
ಮೆಣಸಿನ್ಕಾಯಿ ಹಾಕ್ಬಿಟ್ರೆ ತುಂಬಾ ಮಸಾಲೆ ಮಸಾಲೆ ಥರ ಇದ್ಬಿಡುತ್ತೆ, ಮಕ್ಕಳು ತಿನ್ನೋದಿಲ್ಲ ಅಂತೇಳ್ಬಿಟ್ಟು ನಾನು ಅಚ್ಚ ಖಾರದ ಪುಡಿನ ಇಲ್ಲಿ ಸೇರಿಸ್ಕೊಂಡಿದ್ದೆ. ಆ್ಯಂಡ್ ಮಕ್ಕಳಿಗೆ ಕೊಟ್ಟನಲ್ವ, ಮಾಡ್ತಿದ್ದಾಗೆ ಮಕ್ಳಿಗೆ ಕೊಟ್ಟೆ. ಸಖತ್ ಅಂದರೆ ಸಖತ್ ಇಷ್ಟಪಟ್ಟು ತಿಂದರು. ಆ್ಯಂಡ್ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಹಾಗೆಯೇ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಮುಂದಿನ ವ್ಲಾಗು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಔಟ್ಸೈಡ್ ವ್ಲಾಗ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ವ್ಲಾಗ್ ಮಾಡ್ತಾ ಮಾಡ್ತಾನೆ ಮಾತಾಡ್ಬೋದು, ಕೆಲವೊಂದು ಡಿಸ್ಟರ್ಬೆನ್ಸು ತುಂಬಾ ಇರುತ್ತೆ, ಆ ವಾಯ್ಸೆಲ್ಲ ನಿಮಗೆ ಕಿರಿಕಿರಿ ಅಂತ ಅನ್ನಿಸ್ಬೋದು. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತೀನಿ ಅಷ್ಟೇ.
ಇದು ರೋಸು ಮನೆ ಊರಲ್ಲಿ ಕಿತ್ಕೊ ಬಂದಿದ್ದು, ತೋಟದ ಹೇಳೋದು ನಾನು ಕಿತ್ಕೊ ಬಂದಿದ್ದು, ನೋಡೇ ಇಲ್ಲ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಇವೆರಡು ಒಂದು ಇದಕ್ಕೆ ಹಾಕೋ, ಮಳ್ಳೆವ ಮಲ್ಲಿಗೆವ ಇದೇ ಒಂದು ಇದಕ್ಕಿರಲಿ.
ಮಧ್ಯಾಹ್ನ ಪಿಕಲ್ ರೆಸಿಪಿ ತೋರಿಸಿದ್ನಲ್ಲ, ಸೊ ಅದಾದಮೇಲೆ ನಾನು ಬ್ಲಾಗೇನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಪಿಕಲ್ ನೋಡಿ ಈ ರೀತಿ ಇದೆ. ಇದನ್ನು ಒಂದು 2-3 ಡೇಸ್ ಆದಮೇಲೆ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಫ್ರಿಜ್ಜಲ್ಲಿ ಇಟ್ಟರೂ ನಡೆಯುತ್ತೆ, ಫ್ರಿಜ್ಜಲ್ಲಿ ಇಡದೇ ಇದ್ರೂ ನಡೆಯುತ್ತೆ. ಬಟ್ ನಾನು ಫ್ರಿಜ್ಜಲ್ಲಿ ಇಡ್ತೀನಿ, ಯಾಕಂದರೆ ತುಂಬ ರೇರಾಗಿ ಯೂಸ್ ಮಾಡ್ತೀನಲ್ವ ಅಂತ ಹೇಳಿ. ಹಾಗೆ ಇವತ್ತು ನೈಟ್ ಊಟಕ್ಕೆ ಸಾಂಬಾರಿದೆ, ರೈಸ್ ಮಾಡ್ಕೋಬೇಕಷ್ಟೇ. ಇನ್ನು ಇದ್ರ ಜೊತೆ ಅದ್ರ ಜೊತೇಲಿ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಮಳೆನೂ ಬಿತ್ತು, ಲೈಟಾಗಿ ಏನಿಲ್ಲ, ಜೋರಾಗೆ ಮಳೆ ಬಂತು. ಸೊ ನಂಚ್ಕೊಳ್ಳೋದಕ್ಕೆ ಬೇಕಲ್ವ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಸಿಪಿ ಏನು ತೋರ್ಸೋದಕ್ಕೆ ಹೋಗಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಬಜ್ಜಿ ಹೆಂಗೆ ಮಾಡೋದು ಅಂತ. ಇನ್ನು ಸಂಜೆ ಪೂಜೆಗೆ ಹೂ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಹೂ ತೊಗೊಂಡು ಬಂದೆ. ಹೂವಿನ ರೇಟು ತುಂಬಾ ಜಾಸ್ತಿ. ಮಲ್ಲಿಗೆ ಹೂವು ತೊಗೊಂಡು ಬಂದಿದ್ದೆ, ಒಂದು 100 ಗ್ರಾಮ್ ಅಷ್ಟಿದೆ, ಒಂದು 5 ಮೊಳ ಅಷ್ಟು ಹೂವು ಆಗಿದೆ. ಹಾಗೆ ಇದೊಂದು ಶಾಮಂತಿಗೆ ತೊಗೊಂಡು ಬಂದಿದ್ದೆ. ಶಾಮಂತಿಗೆ 1/4 ಕೆ ಜಿಗೆ 60 ರೂಪಾಯಿ. ಏನಕ್ಕೆ ಅಂದರೆ ಇದು ನೆನ್ನೆ ಹಾಕಿದ್ದೆ, ಬರೀ ರೋಸ್ ಹಾಕಿದ್ದೆ, ರೋಸ್ ಬೇಗನೆ ಹಾಳಾಗ್ಬಿಡುತ್ತೆ. ಹೂ ತೊಗೊಂಡು ಬಂದ್ನಲ್ಲ, ಹೂವಿನ ರೇಟ್ ಏನೂ ಕಡಿಮೆ ಇಲ್ಲ, ತುಂಬಾ ಜಾಸ್ತಿನೇ ಇದೆ ಫ್ರೆಂಡ್ಸ್ ಹೂವಿನ ರೇಟು. ಎಲ್ಲರೂ ಹೇಳ್ತಾರೆ ಹೂವಿನ ರೇಟೇ ಇಲ್ಲ ರೇಟೇ ಇಲ್ಲ ಅಂತ. ಹೋಗು ಕೈ ತೊಳ್ಕೊ. ಹೂವಿನ ರೇಟೇ ಇಲ್ಲ ರೇಟೇ ಇಲ್ಲ ಅಂತ ರೈತರೆಲ್ಲ ಬಿಸಾಡ್ತಾರೆ, ಆದರೆ ಹೂವಿನ ರೇಟು ಜಾಸ್ತಿನೇ ಇದೆ. 1/4 ಕೆ ಜಿಗೆ 70 ರೂಪಾಯಿ ಕೊಟ್ಟು ತೊಗೊಂಬಂದೆ ಸೇವಂತಿಗೆನ. ಮಲ್ಲಿಗೆ ಹೂವಿಗೆ ಸೇವಂತಿಗೆ ಅಂತಾರೆ ಅದನ್ನು, ಶಾಮಂತಿಗೆ, ಸರಿ ಆಯಿತು.
ಶಾಮಂತಿಗೆ,
ಶಾಮಂತಿಗೆನ 70 ರೂಪಾಯಿ ಕೊಟ್ಟು 1/4 ಕೆ ಜಿ ಹೂ ತೊಗೊಂಡು ಬಂದೆ. ಮಲ್ಲಿಗೆ ಹೂವಿಗೆ 40 ರೂಪಾಯಿ ಕೊಟ್ಟು 100 ಗ್ರಾಮ್ಗೆ. ಜಾಸ್ತಿ ರೇಟೇ ಇದೆ, ಕಡಿಮೆ ಏನಿಲ್ಲ. ಆದರೆ ರೈತರಿಂದ ಇವ್ರು ತೊಗೊಂಡು 1 to double ಮಾರ್ತಾರಲ್ಲ, ಹಾಗಾಗಿ ರೈತರಿಗೆ
ಬೆಲೆ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಊರೆಲ್ಲ ಬಿಸಾಡ್ತಾ ಇದ್ದಾರೆ. ಸೊ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಫಸ್ಟು ರೈಸ್ಗೆ ಇಟ್ಬಿಟ್ಟು ಅನಂತರ ಬಜ್ಜಿ ಮಾಡ್ಕೊಂಬಿಡೋಣ. ಬೇಗ ಊಟ ಮಾಡಿ ಮಲಗಿದ್ರೆ ಸಾಕಪ್ಪ ಅನ್ನಿಸ್ತಿದೆ.
ಹಾಗೆ ಇನ್ನು ಅಕ್ಷಯ ತೃತೀಯ ಆಯ್ತಲ್ವ ರೀಸೆಂಟಾಗಿ, ಯಾರು ಏನೆಲ್ಲ ಗೋಲ್ಡ್ ತೊಗೊಂಡಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ನಾನಂತೂ ಒಂದು ಬಿಗ್ಗೆಸ್ಟ್ ಗೋಲ್ಡನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಏನು ತೊಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಖಂಡಿತವಾಗ್ಲೂ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಮೊದಲು ಈ ಟ್ರಿಪ್ಪಿನ ವ್ಲಾಗ್ ಎಲ್ಲ ನನಗೆ ಕಂಪ್ಲೀಟ್ ಆಗಿಬಿಡಲಿ, ಆನಂತರ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀನಿ. ಆನಂತರ ನಾನು ಏನೆಲ್ಲ ಗೋಲ್ಡನ್ನ ತೊಗೊಂಡೆ, ಎಷ್ಟು ಗ್ರಾಮ್ ತೊಗೊಂಡೆ ಅನ್ನೋದನ್ನು ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಬಟ್ ನನಗೇನು ಅಕ್ಷಯ ತೃತೀಗೆ ತೊಗೊಳ್ಬೇಕು ಅಂತ ಏನಿಲ್ಲ, ಬಿಫೋರ್ 1 ವೀಕ್ ಆಗಿರ್ಬೋದು, ಆಫ್ಟರ್ 1 ವೀಕ್ ಆಗಿರ್ಬೋದು, ನಾನು ಈ ರೀತಿ ತೊಗೊಳ್ತೀನಿ. ನಾನು ಅವತ್ತಿಂದನೂ ಅಷ್ಟೇ ಅಕ್ಷಯ ತೃತೀಗೆ ತೊಗೊಳ್ಬೇಕು ಅನ್ನೋಷ್ಟು ಸೆಂಟಿಮೆಂಟು ಇಲ್ಲ, ಬಟ್ ಅಷ್ಟೊಂದು ನಂಬಿಕೆನೂ ಇಲ್ಲ ನನಗೆ. ಹಾಗಾಗಿ ನಾನು ಆ ರೀತಿ ಮಾಡ್ತೀನಿ ಅಷ್ಟೇ. ಇನ್ನು ಇವತ್ತು ನೈಟ್ ಊಟಕ್ಕೆ ಸ್ವಲ್ಪ ಬಸ್ಸಾಂಬಾರಿತ್ತು, ಸೊಪ್ಪು ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಬಸ್ಸಾಂಬಾರು ಮಾಡಿದ್ದೆ, ಸ್ವಲ್ಪ ಇತ್ತಲ್ವ ಅಂತೇಳಿ ಅದಕ್ಕೆ ರೈಸ್ಗೆ ಇಟ್ಟಿದ್ದೀನಿ. ಆ್ಯಂಡ್ ಅದ್ರ ಜೊತೆಯಲ್ಲಿ ಸ್ವಲ್ಪ ನೆಂಚ್ಕೊಳ್ಳೋದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ ಮೊನ್ನೆ ಸಂತೆಯಿಂದ, ಹಾಗಾಗಿ ಬಜ್ಜಿನ ಮಾಡ್ತಾಯಿದ್ದೀನಿ. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಸೊ ಬಜ್ಜಿ ರೆಸಿಪಿ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ, ಅದನ್ನೇನು ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಮ್ಮನೇಲಿ ಬಜ್ಜಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಸೊಪ್ಪಿನ ಬೋಂಡ ಅಂದರೆ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಹಂಗಾಗಿ ನಾನು ಬಜ್ಜಿನ ಯಾವಾಗಲೂ ಪ್ರಿಫರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ 400 ಸಮಥಿಂಗ್ ಏನೋ ಆಗಿದೆ ನನ್ನ ಸಬ್ಸ್ಕ್ರೈಬರ್, ಇನ್ಕ್ರೀಸ್ ಆಗಿದೆ, ಪರವಾಗಿಲ್ಲ. ಪ್ಲೀಸ್ ಇದೇ ರೀತಿಯೇ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ನಂದು ಚಾನಲ್ ಮಾನಿಟೈಸ್ ಆಗಲಿ ಅಂತ ವಿಶ್ ಮಾಡಿ. 1 year after 1.5 year ಆಯಿತು ಅಂತ ಅನಿಸುತ್ತೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ. ನನಗೆ ಇನ್ನೂ 400 ಸಮಥಿಂಗಲ್ಲೇ ಇದೆ ಸಬ್ಸ್ಕ್ರೈಬರು. ಬೇಗನೆ 1000 ಸಬ್ಸ್ಕ್ರೈಬರ್ ಆಗಿ 4000 ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ವಿಶ್ ಮಾಡಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಮಾನಿಟೈಸನ್ ಬೇಗ ಆನ್ ಆಗಲಿ ಅಂತ ನಾನಂತೂ ದೇವರಲ್ಲಿ ಯಾವಾಗಲೂ ಕೇಳ್ಕೊಳ್ತಾ ಇರ್ತೀನಿ. ಬಟ್ ನಿಮ್ಮ ಸಪೋರ್ಟಿಂದಲೇ ಅದೆಲ್ಲ ಸಾಧ್ಯ ಅಲ್ವಾ, ಹಾಗಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಷ್ಟೇ.